ಅವ್ರಿಗೆ ತಿಳಿಸಿ ಹೇಳ್ತೀವಿ. ಪುನಃ 10,000 ರೂಪಾಯಿ ಉದುರಿ ನಿಂತಾದ್ರೂ ನಾವು ಇದನ್ನೇ ಅವ್ರಿಗೆ ಗೈಡ್ ಮಾಡ್ತೀವಿ, ಇದನ್ನೇ ಕೊಡ್ತೀವಿ. ವರ್ಷದ ಗಂಜಿ ಒಳಗೆ ನಮ್ಗೆ ಏನಾರು ವ್ಯತ್ಯಾಸ ಆಯಿತು ಅಂದರೆ ಉಡಿ ಒಳಗಿಂದ ಮುಟಿಗೆ ಮುಂದಂತೆ ಈಸಿಯಾಗಿ ನಟ್ ಬೋಲ್ಟನ್ನು ಅವನು ಚೇಂಜ್ ಮಾಡ್ಕೊಂಡು ರೈತರನ್ನೇ ತಾವೇ ಮನೆಯಲ್ಲಿ ಸ್ವತಃ ಚೇಂಜ್ ಮಾಡ್ಕೋಬೋದು. ಆಮೇಲೆ ಸೆಕೆಂಡ್ ಒಂದು ಬಿಟ್ಟು ಇದು ಶಾಫ್ಟ್, ಕೌಂಟರ್ ಶಾಫ್ಟ್ ಅಂತ ಮಾಡಿದ್ದೀವಿ. ಮೊದಲಿನ Kurgi ಎಲ್ಲ ಏನು ಮಾಡ್ತಿದ್ರು, ಡೈರೆಕ್ಟ್ ಒಂದು ಶಾಫ್ಟ್ ಕೊಟ್ಟು ಬಿಡ್ತಿದ್ರು ಇಲ್ಲಿ. ಇದು ರೋಡ್ಗಳನ್ನ ಸ್ಟೈನ್ಲೆಸ್ ಸ್ಟೀಲ್ ತಯಾರು ಮಾಡಿದ್ದೀವಿ.
ಓಕೆ.
ಆಮೇಲೆ ಮೇನ್ ಅಂದರೆ ಇದು ಫ್ರೇಮ್ ಸರ್. ಅವರೆಲ್ಲ ಏನು ಮಾಡ್ತಿದ್ರು, ಮೊದಲಿನ ಫ್ರೇಮು ಇದನ್ನ ಫ್ರೇಮ್ ಹೋಲ್ ಹೊಡೆದಕ್ಕೆ ಪ್ಲಾಸ್ಟಿಕ್ ಬುಷ್ ಹಾಕ್ತಿದ್ರು. ಆ ಪ್ಲಾಸ್ಟಿಕ್ ಬುಷ್ ತೆಗೆದು ನಾವು ಮೆಟಲ್ದೊಳಗೆ ಬುಷ್ ಮಾಡಿ ಅದನ್ನ ವೆಲ್ಡ್ ಮಾಡಿದ್ದೇವೆ.
ಓಕೆ.
ಏನು ನೋಡ್ರಿ, ಇವು ಎಲ್ಲರೂ ರೈತರಿಗೆ ಬೇರಿಂಗ್ ಹೋಗ್ತಾವ್ರೆ ಸರ್. ಇವು ವರ್ಷದಾಗ 4 ಸಲ ಬೇರಿಂಗ್ ಹೋಗಿ ರೈತರು ನಮ್ಮ ಕಡೆ ಅಂತ ಸ್ಪೇರ್ ಒಯ್ತಾರೆ. ಇದು ಲೈಫ್ ಟೈಮ್ ನಿಮಗೆ ನಾ ಗ್ಯಾರಂಟಿ ಕೊಡ್ತೀನಿ, ಲೈಫ್ ಟೈಮ್.
ಲೈಫ್ ಟೈಮ್ ಓಕೆ
ಇದು ಲೈಫ್ ಟೈಮ್ ಯಾಕೆ ಅಂತಂದ್ರೆ ಇದಕ್ಕೆ ಪೈಪ್ಲೈನಿಂಗ್ ಸಿಸ್ಟಮ್ ಇಟ್ಟಿದ್ದೀನಿ, ಇದಕ್ಕೆ ಪೈಪ್ಲೈನಿಂಗ್ ಎಲ್ಲ ಮಾಡಿದ್ದೀವಿ. ಇದ್ರದ್ದೊಂದು ನೋಸಲ್ ಕೊಟ್ಟಿದ್ದೀನಿ, ಇದಕ್ಕೆ ಗ್ರೀಶ್ ಗನ್ ಕೊಡ್ತೀನಿ, ಮತ್ತೆ 9 ಪಾನ ಕೊಡ್ತೀವಿ.
ಓಕೆ. ಹಾಂ ಹಾಂ
ಇದಕ್ಕೆ ಇನ್ನೂ ಮಟ್ಟ ಕೂರಿಗೆ ಯಾರು ಸ್ಪ್ಯಾನರ್ ಕಿಟ್ ಕೊಟ್ಟಿಲ್ಲ. ಇದೆಲ್ಲ ಸ್ಟೀಲ್ ಇದೆ ಸರ್. ಇದು
ಓಕೆ. ಹಂಗೆ ರಸ್ಟ್ ಲೈಫ್ ಟೈಮ್ವರೆಗೂ ರಸ್ಟ್ ಗಿಸ್ಟ್ ಓಕೆ.
ಲೈಫ್ ಟೈಮ್ ಸ್ಟೀಲು. ಮತ್ತೆ ಈ ಬಿತ್ತುವಂತ ಏನು ಒಂದು ಕೌಂಟರ್ ಇದೆ, ಇದು ಇದಕ್ಕೆ ಹೆಡ್ ಅಂತೀವಿ. ಇದು ಗೊಬ್ಬರ ಹೆಡ್ ಸರ್, ಇದು ಗೊಬ್ಬರ ಬಿತ್ತುವುದು 1.45 ಬೀಳುತ್ತೆ.
ಓಕೆ.
ಸಬ್ಸಿಡಿ ಗೌರ್ಮೆಂಟು ಕೊಡೋದ್ರ ಒಂದು 37,500 ರೂಪಾಯಿ ಸಬ್ಸಿಡಿ ಕೊಡ್ತಾರೆ.
ಹಾಂ.
ಇವಾಗ ರೈತರಿಗೆ ಅನುಕೂಲ ಆಗಲಿ ಅಂತ ಸಬ್ಸಿಡಿ ಇಲ್ಲದೆ ಇದ್ರೂ ಕೂಡ ರೈತರಿಗೆ ನಾವು ಸಬ್ಸಿಡಿ ಲೆಸ್ ಮಾಡಿ ಕೊಡ್ತಾ ಇದ್ದೀವಿ.
ರೈತ ಮಿತ್ರ ಯೂಟ್ಯೂಬ್ ಹಾಗೂ ಫೇಸ್ಬುಕ್ ಪೇಜ್ಗೆ ಆತ್ಮೀಯವಾದ ಸ್ವಾಗತ. ರೈತ ಬಾಂಧವರೇ, ಇವತ್ತು ನಾನು ಇರೋದು ಬಂದ್ಬಿಟ್ಟು ಬೆಳಗಾವಿ NH highway ಹಿರೇಬಾಗೇವಾಡಿಯಲ್ಲಿ ಬರುವಂತಹ ಗಣಾಚಾರಿ ಅಗ್ರಿಟೆಕ್ ಇಂಡಸ್ಟ್ರಿಯಲ್ಲಿ ರಾಶಿ ಮಷಿನ್ ಆಗಿರ್ಬೋದು, ಬಿತ್ತೋ ಕೂರ್ಗೆಗಳಾಗಿರ್ಬೋದು, ರೋಟರ್ ವೇಟೈರ್ ಆಗಿರ್ಬೋದು, MB plough, chaff cutter, silage machine, ಈ ಥರದ 10 ಹಲವಾರು Agriculture ಇಂಪ್ಲಿಮೆಂಟ್ಗಳು ಸಬ್ಸಿಡಿ ದರದಲ್ಲಿ ಸಿಗ್ತಾ ಇದೆ. ಅಡ್ವಾನ್ಸ್ ಟೆಕ್ನಾಲಜಿ ಇರುವಂಥದ್ದು ಕೂರ್ಗೆ ಇವತ್ತಿನ ಬಗ್ಗೆ ಮಾಹಿತಿಯನ್ನು ತಿಳ್ಕೊಂಬರೋಣ. ಇದು ಕೂಡ ನಿಮಗೆ ಸಬ್ಸಿಡಿ ಬೆಲೆಯಲ್ಲಿ ಸಿಗ್ತಾ ಇದೆ. ಹಾಯ್ ಸರ್, ನಮಸ್ಕಾರ.
ನಮಸ್ಕಾರ ಸರ್. ನಮಸ್ಕಾರ
ಸರ್, ಮೊದಲೇದಾಗಿ ನಿಮ್ಮ ಪರಿಚಯ ಹೇಳಿ.
ಸರ್, ನನ್ನ ಹೆಸರು ಸಂಜೀವ್ ಗಣಾಚಾರಿ ಅಂತ.
ಓಕೆ.
ನಮ್ಮದು ಬೆಳಗಾವಿ ಜಿಲ್ಲೆ, ಬೆಳಗಾವಿ ತಾಲೂಕು, ಹಿರೇಬಾಗೇವಾಡಿ ಗ್ರಾಮದಿಂದ ನಾವು ಇಲ್ಲಿ Agriculture ಇಂಪ್ಲಿಮೆಂಟ್ ಉದ್ಯೋಗನ ಸ್ಟಾರ್ಟ್ ಮಾಡಿದ್ದೀವಿ.
ಹಾಂ ಸರ್.
ಅದರಲ್ಲಿ ಮುಖ್ಯವಾಗಿ ನಾವು ರೈತರಿಗೆ ಸಹಕಾರ ಮಾಡುವುದು, ಸಹಾಯ ಮಾಡುವುದು, ಸರ್ವಿಸ್ ಕೊಡೋದು ಮೇನ್ ನಮ್ಮ ಧ್ಯೇಯ ಆಗಿದೆ. ಇವತ್ತಿನ ರೈತರಿಗೆ ಬೇಕಾದಂಥ ಆಧುನಿಕತೆ ಒಳಗೆ ಯಾವುದೋ ನಾವು ಇಂಪ್ಲಿಮೆಂಟ್ ಕೊಟ್ಟರೆ ನಮ್ಮ ರೈತಕೀಯ ಜನರಿಗೆ ಉಪಯೋಗ ಆಗಬೇಕು ಅನ್ನುವಂಥ ಕಾನ್ಸೆಪ್ಟ್ ಮೇನ್ ಇದೆ ನಮ್ಮದು. ಈ ಥರನಾಗಿ ನಾವು ಪ್ರತಿಯೊಂದು ಇಂಪ್ಲಿಮೆಂಟಲ್ಲಿ ನಾವು ನಮ್ಮ ನಾಲೆಜ್ಗಳನ್ನು ಶೇರ್ ಮಾಡಿ ಹೊಸ ಹೊಸ ಇಂಪ್ಲಿಮೆಂಟ್ಗಳನ್ನು ನಾವು ರೈತರ ಪರಿಚಯ ಮಾಡಿಸೋದು ಮೇನ್ ಧ್ಯೇಯ ಇದೆ ನಮ್ಮದು. ಅದೇ ಥರನಾಗಿ ಇದಕ್ಕೆ ಸೀಡ್ ಡ್ರಿಲ್ ಅಂತ ಕರಿತೀವಿ ಇಂಗ್ಲೀಷ್ನಲ್ಲಿ, ಬಿತ್ತುವ ಕೂರಿಗೆ ಇದು. ಈ ಬಿತ್ತುವ ಕೂರಿಗೆಯನ್ನು ನಾವು ಹೊಸದಾಗಿ ತಯಾರಿಸಿದ್ದೇವೆ. ಇದರಲ್ಲಿ ಅಣ್ಣಿಗೇರಿ ಕೂರಿಗೆ ಅಂತ ಭಾರಿ ಫೇಮಸ್ ಇದೆ. ಅಲ್ಲಿ 4-5 ಕಂಪ್ನಿಗಳಿದ್ದಾವೆ. ಅದೇ ಥರನಾಗಿ ನಾವು ಈ ನಮ್ಮ ರೈತರಿಗೆ ಅನುಕೂಲ ಆಗುವಂತಹ ಉದ್ದೇಶದಿಂದ ಇದರಲ್ಲಿ ಭಾರಿ ಮಾಡಿಫೈ ಮಾಡಿದ್ದೇವೆ ಸರ್. ಇವತ್ತಿಗೆ ನಮ್ಮ ರೈತರಿಗೆ ಏನು ಬೇಕಾಗಿದೆ, ತಾಳಲ್ಲಿ ಮೊದಲು ವೆಲ್ಡಿಂಗ್ ಬರ್ತಿತ್ತು, ಅದನ್ನು ನಟ್ಬೋಲ್ಟ್ ಸಿಸ್ಟಮ್ ಮಾಡಿದ್ದೀವಿ ತಾಳನ್ನು. ಇದೇ ತಾಳು ಸರ್, ಇಲ್ಲಿ ನಟ್ಬೋಲ್ಟ್ ಸಿಸ್ಟಮ್ ಮಾಡಿದ್ದೀವಿ.
ಹಾಂ ಹಾಂ.
ಈಸಿಯಾಗಿ ನಟ್ ಬೋಲ್ಟನ್ನು ಅವನು ಚೇಂಜ್ ಮಾಡ್ಕೊಂಡು ರೈತರನ್ನೇ ತಾವೇ ಮನೆಯಲ್ಲಿ ಸ್ವತಃ ಚೇಂಜ್ ಮಾಡ್ಕೋಬೋದು. ಆಮೇಲೆ ಸೆಕೆಂಡ್ ಒಂದು ಬಿಟ್ಟು ಇದು ಶಾಫ್ಟ್, ಕೌಂಟರ್ ಶಾಫ್ಟ್ ಅಂತ ಮಾಡಿದ್ದೀವಿ. ಮೊದಲಿನ Kurgi ಎಲ್ಲ ಏನು ಮಾಡ್ತಿದ್ರು, ಡೈರೆಕ್ಟ್ ಒಂದು ಶಾಫ್ಟ್ ಕೊಟ್ಟು ಬಿಡ್ತಿದ್ರು ಇಲ್ಲಿ. ಇದರಿಂದ ಇಲ್ಲಿಗೆ ಹಾರಿಗೆ ಒತ್ತಡ ಬಿತ್ತು, ಹಾರಿ ಎಲ್ಲ ಕಟ್ ಆಗ್ತಿತ್ತು ಸರ್. ಅದು ರೈತರು ತುಂಬ ತೊಂದರೆ ಆಗ್ತಿತ್ತು. ಯಾಕಂದ್ರೆ ಇದು ಬಿತ್ತುವ ಸೀಸನ್ ಇರೋದನ್ನ 8-10 ದಿವಸ ಒಳಗೆ ನಾವು ಬಿತ್ತಣಿಕೆ ಮಾಡಬೇಕು. ಆ ಟೈಮ್ದಲ್ಲಿ ರೈತರಿಗೆ ತೊಂದರೆ ಹಾಕುವಂಥ ಸರ್ವಿಸಿಗೆ ಹೋಗಿಬಿಟ್ರೆ ಅಲ್ಲಿ ಸಮಸ್ಯೆ ಆಗಿಬಿಡುತ್ತೆ ರೀ.
ಖಂಡಿತ ಸರ್.
ನಮ್ದು ಬಿತ್ತು ಅಂತ. ಯಾಕಂದ್ರೆ ವರ್ಷದ ಗಂಜಿ ಇದು.
ಹ್ಞೂ ಹ್ಞೂ
ವರ್ಷದ ಗಂಜಿ ಅಂದ್ರೆ ರೈತಿಗೆ ಅದೊಂದು ದೊಡ್ಡ ಬಹಳ ಮುಖ್ಯವಾದಂಥ ಪಾತ್ರ ಅದು.
ಹ್ಞೂ
ವರ್ಷದ ಗಂಜಿ ಒಳಗೆ ನಮ್ಗೆ ಏನಾರು ವ್ಯತ್ಯಾಸ ಆಯ್ತು ಅಂದ್ರೆ ಉಡಿ ಒಳಗಿಂದ ಮುಟಿಗೆ ಮುಂದಂತೆ. ಯಾಕಂದ್ರೆ ಬಿತ್ತುವಾಗ ಉಡಿಯಲ್ಲಿರೋಕ್ಕಿಂತ ಮುಟಿಗೆ ಮುಂದಂದ್ರೆ ಎಷ್ಟು ಬೇಗ ಬಿತ್ತೀವಿ ಜಮೀನದಲ್ಲಿ ಕಾಳನ್ನ ಅಷ್ಟು ಬೇಗ ಹುಲಸಾಗಿ ಬೆಳೀತದೆ. ಎಲ್ಲ ಮಳಿಗೆನೂ ಅದು ಹೊಂದಾಣಿಕೆ ಆಗ್ತದೆ. ಇಂಥದ್ದು ಏನೋ ಅಡಚಣೆಯಾಗಿ ನಮಗೆ 4-5 ದಿವಸ ಗಂಟ್ಲ Kurgi ತೊಂದರೆ ಆಯಿತು ಅಂತಂದ್ರೆ ಬಿತ್ತೋದು ಲೇಟ್ ಆಗುತ್ತೆ, ಮತ್ತು ಅವನಿಗೆ ಮುಂದೆ ಬರ್ಬೇಕಂತ ಫಸಲನ್ನು ಭಾಳ ಕಡಿಮೆ ಬರುತ್ತೆ. ಆ ಉದ್ದೇಶದಿಂದ ನಾವು ಇದೆಲ್ಲ ಸ್ಟೈನ್ಲೆಸ್ ಸ್ಟೀಲ್ ಹಾಕಿದ್ದೀವಿ ಸರ್.
ಓಕೆ. ಹ್ಞೂ ಹ್ಞೂ
ಇಲ್ಲಿ 1 2 3 4 5 ಏನು ರಾಡ್ ಬರ್ತವೆ, 5 ರಾಡ್ಗಳನ್ನ ಸ್ಟೈನ್ಲೆಸ್ ಸ್ಟೀಲ್ ತಯಾರು ಮಾಡಿದ್ದೀವಿ.
ಹ್ಞೂ ಓಕೆ ಓಕೆ.
ಆಮೇಲೆ ಮೇನ್ ಅಂದರೆ ಇದು ಫ್ರೇಮ್ ಸರ್. ಅವರೆಲ್ಲ ಏನು ಮಾಡ್ತಿದ್ರು, ಮೊದಲಿನ ಫ್ರೇಮು ಇದನ್ನು ಫ್ರೇಮ್ ಹೋಲ್ ಹೊಡೆದಕ್ಕೆ ಪ್ಲಾಸ್ಟಿಕ್ ಬುಷ್ ಹಾಕ್ತಿದ್ರು.
ಹ್ಞೂ ಹ್ಞೂ
ಆ ಪ್ಲಾಸ್ಟಿಕ್ ಬುಷ್ ತೆಗೆದು ನಾವು ಮೆಟಲ್ದೊಳಗೆ ಬುಷ್ ಮಾಡಿ ಅದನ್ನು ವೆಲ್ಡ್ ಮಾಡಿದ್ದೇವೆ.
ಓಕೆ ಓಕೆ.
ಇದು ಫ್ರೇಮು ಮಜಬೂತಾಗುತ್ತೆ, ಅದು ನೀರು ತಿನ್ನಲ್ಲ, ಹಾಳಾಗೋದು ಇಲ್ಲ.
ಹಾಂ ಹಾಂ.
ಇದು ನೀವು ಎಷ್ಟೋ ವರ್ಷ ಹೋದ್ರೂ ಇದು ನಿಮ್ಗೆ ಫ್ರೇಮ್ ಹಾಳಾಗಂಗಿಲ್ಲ.
ಓಕೆ.
ಮತ್ತು ಇನ್ನೊಂದು ಏನು ಮಾಡಿದ್ವಿ ಸರ್, ಈ ಡಬ್ಬಿ ಒಳಗೆ ಹೊಸವಾಗಿ ಇದು ಮೇನ್ ನೋಡ್ರಿ, ಇವು ಎಲ್ಲರೂ ರೈತರಿಗೆ ಬೇರಿಂಗ್ ಹೋಗ್ತಾವ್ರೆ ಸರ್.
ಖಂಡಿತ ಸರ್.
ಇವು ವರ್ಷದಾಗ 4 ಸಲ ಬೇರಿಂಗ್ ಹೋಗಿ ರೈತರು ನಮ್ಮ ಕಡೆ ಅಂತ ಸ್ಪೇರ್ ಒಯ್ತಾರೆ.
ಹ್ಞೂ ಹ್ಞೂ ಹ್ಞೂ
ಇದು ಲೈಫ್ ಟೈಮ್ ನಿಮಗೆ ನಾ ಗ್ಯಾರಂಟಿ ಕೊಡ್ತೀನಿ, Life time.
ಲೈಫ್ ಟೈಮ್ ಅವ್ರಿಗೂ.
ಇದು ಲೈಫ್ ಟೈಮ್ ಯಾಕೆ ಅಂತಂದರೆ ಇದಕ್ಕೆ ಪೈಪ್ಲೈನಿಂಗ್ ಸಿಸ್ಟಮ್ ಇಟ್ಟಿದ್ದೀನಿ, ಇದಕ್ಕೆ ಪೈಪ್ಲೈನಿಂಗ್ ಎಲ್ಲ ಮಾಡಿದ್ದೀವಿ, ಇದ್ರದ್ದೊಂದು ನೋಸಲ್ ಕೊಟ್ಟಿದ್ದೀನಿ, ಇದಕ್ಕೆ ಗ್ರೀಶ್ ಗನ್ ಕೊಡ್ತೀನಿ, ಮತ್ತು 9 ಪಾನ ಕೊಡ್ತೀವಿ.
ಓಕೆ. ಹ್ಞೂ ಓಕೆ ಓಕೆ. ಹಾಂ ಹಾಂ ಹಾಂ.
ಇದಕ್ಕೆ ಇನ್ನೂ ಮಟ್ಟ ಕೂರಿಗೆ ಯಾರೂ ಸ್ಪ್ಯಾನರ್ ಕಿಟ್ ಕೊಟ್ಟಿಲ್ಲ. ಬಟ್ ನಾನು ಈ ಬೋಲ್ಟ್ ಹಿಡಿದು ಈ ಬೋಲ್ಟ್ ಹಿಡಿದು ಕೂರಿಗೆಯಲ್ಲಿ ಹತ್ತುವಂಥ ಎಲ್ಲ ಬೋಲ್ಟು ಪ್ಲಸ್ ಗ್ರೀಶ್ ಗನ್ ಹಿಡ್ಕೊಂಡು 9 ಸ್ಪ್ಯಾನರ್ ಕೊಡ್ತೀನಿ ಈ Kurgi.
ಓಕೆ ಓಕೆ. ಹಾಂ ಹಾಂ
ಒಬ್ಬ ರೈತ ಏನೋ ತೊಂದರೆ ಆದರೂ ಕೂಡ ಸ್ಪ್ಯಾನರ್ ಇತ್ತಂದರೆ ಅವು ಡೈರೆಕ್ಟ್ ಹೊಲದಲ್ಲೇ ಅದನ್ನು ರಿಪೇರಿ ಮಾಡ್ಕೊಂಡು ಹೊಡಿಬೋದು.
ಹಾಂ. ಓಕೆ.
ಇಂಥ ಒಂದು ಗ್ಯಾರಂಟಿ ಒಳಗೆ ನಾವು Kurgi ಸಪ್ಲೈ ಮಾಡ್ತಾ ಇದ್ದೇವೆ. ಮತ್ತು ಇದು ಪ್ಯೂರ್ ಸ್ಟೀಲ್ ಇದೆ ಸರ್. ಈ ಡಬ್ಬಿ ಇಲ್ಲಿಂದ ಇದೆಲ್ಲ ಸ್ಟೀಲ್ ಇದೆ ಸರ್ ಇದು.
ಕಂಪ್ಲೀಟ್ ಸ್ಟೀಲಾ ಸರ್? ಓಕೆ, ಹಂಗಾರೆ ರಸ್ಟ್ ಲೈಫ್ ಟೈಮ್ವರೆಗೂ ರಸ್ಟ್ ಗಿಸ್ಟ್ ಓಕೆ.
ಲೈಫ್ ಟೈಮ್ ಸ್ಟೀಲು. ಮತ್ತು ಈ ಬಿತ್ತುವಂಥ ಏನು ಒಂದು ಕೌಂಟ್ರ್ ಇದೆ, ಇದು ಇದಕ್ಕೆ ಹೆಡ್ ಅಂತೀವಿ.
ಹ್ಞೂ ಹ್ಞೂ
ಇದು ಗೊಬ್ಬರ ಹೆಡ್ ಸರ್, ಇದು ಗೊಬ್ಬರ ಬಿತ್ತುವುದು.
ಓಕೆ.
ಯೂರಿಯಾ ಸಲ್ಫೇಟ್ ಆಗಲಿ, DAP ಆಗಲಿ, ಯಾವುದೇ ಆಗಲಿ ಒಂದು ಕೆಮಿಕಲ್ಸ್ ಅಂತ ಕೂಡಿದ್ರಂತ ಈ ತಗಡನ್ನು ತಿನ್ನುವಂಥ ಶಕ್ತಿ ಇರುತ್ತೆ ಅದರಲ್ಲಿ.
ಹಾಂ ಹಾಂ.
ಇದನ್ನು MS ಹಾಕಿಬಿಟ್ರೆ ಇದು ಬಾದಾಗಿಬಿಡುತ್ತೆ 2-3 ವರ್ಷ ಒಳಗೆ. ಲಕ್ಷ ಗಂಟ್ಲೆ ಖರ್ಚು ಮಾಡಿ ರೈತ ಹೋದ್ಮೇಲೆ ಅವನಿಗೆ ಮಾಡ್ಬೇಕಂತ ಯಾಕಂತಂದರೆ ಅವನು ಕೃಷಿ ಮಾಡುವಾಗ ತೊಂದರೆ ಆಗಬಾರ್ದಂತ ನಾವು ಸ್ಟೀಲ್ ಡಬ್ಬಿನೇ ಪ್ರೊವೈಡ್ ಮಾಡೋದು. ಅವರು ರೈತರು ಕಡಿಮೆ ರೊಕ್ಕದಲ್ಲಿ ಆಗತ್ತೆ ಅಂತ ಸಂದ್ ಕೇಳಿದ್ರು ನಾವು ಪ್ರೊವೈಡ್ ಮಾಡೋಂಗಿಲ್ಲ.
ಓಕೆ. ಹ್ಞೂ ಹ್ಞೂ
ಅವ್ರಿಗೆ ತಿಳಿಸಿ ಹೇಳ್ತೀವಿ, ಪುನಃ 10,000 ರೂಪಾಯಿ ಉದುರಿ ನಿಂತಾದ್ರೂ ನಾವು ಇದನ್ನೇ ಅವ್ರಿಗೆ ಗೈಡ್ ಮಾಡ್ತೀವಿ, ಇದನ್ನೇ ಕೊಡ್ತೀವಿ.
ಯಜಮಾನ್ರೆ, ಇವಾಗ ಮುಖ್ಯವಾಗಿ ಒಂದು ಬೆಲೆ ಅಂತ ಬರುತ್ತೆ.
ಹಾಂ,
ಸೊ ಇಷ್ಟೆಲ್ಲ ಒಂದು ಆಪ್ಷನ್ ಕೊಟ್ಟಿದ್ದೀರಾ ಅಂತ ಹೇಳಿದರೆ, ಇವಾಗ ಮಾರ್ಕೆಟ್ನಲ್ಲಿ ಸಿಗುವಂಥ ಕೂರ್ಗೆಗೆ ಕಂಪ್ಯಾರಿಸನ್ ಮಾಡಿದರೆ ನಿಮ್ಮ ಒಂದು ಬೆಲೆ ಎಷ್ಟಿದೆ?
ನಮ್ಮ ಬೆಲೆ ಸರಾಸರಿ ನೋಡ್ರಿ, ಎಲ್ಲರಿಗೂ ಒಂದೇ ಥರದಲ್ಲಿ ರೇಟ್ ಇರುತ್ತೆ. ನಮ್ಗೆ ಖರೀದಿಯಲ್ಲಿ ನಾವು ರಾ ಮಟೀರಿಯಲ್ ಖರೀದಿ ಮಾಡ್ಬೇಕಾದ್ರೆ ಎಲ್ಲ ಕೂರ್ಗಿದವ್ರಿಗೂ ಬೇರಿಂಗ್ ಇರ್ಬೋದು, ಇದಿರ್ಬೋದು, ಯಾವುದೇ ಒಂದು ವಸ್ತು ಕೂಡ ನಿಮ್ಗೆ ಸಮನಾದ ರೇಟದಲ್ಲಿ ಬರುತ್ತೆ.
ಹ್ಞೂ
ಅದನ್ನು ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕೊಡುವಂಥ ಸಿಸ್ಟಮ್ದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗುತ್ತೆ.
ಹಾಂ ಹಾಂ
ಈಗ ನೀವು ಆರ್ಕ್ ವೆಲ್ಡಿಂಗ್ ಹೊಡೆದ್ರೆ ನಿಮಗೆ ಒಂದು ಖರ್ಚು ಬರುತ್ತೆ, ಸಾದಾ ಒಂದು ವೆಲ್ಡಿಂಗ್ ಹೊಡೆದ್ರೆ ಖರ್ಚು ಡಿಫ್ರೆನ್ಸ್ ಆಗುತ್ತೆ.
ಓಕೆ. ಹಾಂ ಹಾಂ
ಅಂಥ ವ್ಯತ್ಯಾಸದಲ್ಲಿ ನಾವೆಲ್ಲ ಏನು ಮಾಡ್ತೇವೆ, ಸ್ಟ್ಯಾಂಡರ್ಡ್ ಮಟೀರಿಯಲ್ ಯೂಸ್ ಮಾಡ್ತೀವಿ. ನಾವು ಗ್ಯಾಲನೈಸ್ ಬೋಲ್ಟ್ಸ್ ಎಲ್ಲ ಯೂಸ್ ಮಾಡ್ತೀವಿ.
ರೈಟ್ ರೈಟ್.
ಇದು ಯಾವುದೋ ಕಬ್ಬಿನ ಬೋಲ್ಟ್ ಅಲ್ಲ, ಇದೆಲ್ಲ ಗ್ಯಾಲೋನೈಸ್ಡ್ದಲ್ಲಿ ನಾವು ಯೂಸ್ ಮಾಡಿದ್ದೇವೆ.
ಹ್ಞೂ
ಎಲ್ಲ ನೋಡ್ರಿ, ಸಿಲ್ವರ್ ಕಲರ್ ಏನು ಕಾಣುತ್ತೆ ಅದು ಗ್ಯಾಲೋನೈಸ್ಡ್ ಬೋಲ್ಟ್ ಇದೆ, ಅದು ಅದಕ್ಕೆ ಕಾಸ್ಟ್ಲಿ ಇರುತ್ತೆ.
ಹ್ಞೂ ಓಕೆ ಓಕೆ.
ಹಿಂಗಾಗಿ ಅವ್ರಿಗಿಂತಲೂ ನಮ್ದು ಒಂದು 10% ರೇಟ್ ಜಾಸ್ತಿ ಇದೆ. ಬಟ್ ಅದು ಸಬ್ಸಿಡಿ ದರದಲ್ಲಿ ನೋಡಿದ್ರಿ ನಮ್ದು ಇದು ಈಗ MRP ಬಂದ್ಬಿಟ್ಟು 1,45,000 ರೂಪಾಯಿ ಬಂದಿದೆ.
ಏನಿದೆ ಸರ್ ಸಬ್ಸಿಡಿ ದರದಲ್ಲಿ ನೋಡಿದ್ರೆ ಎಷ್ಟಕ್ಕೆ ಸಿಗ್ತದೆ?
ಇದು 1,45,000 ರೂಪಾಯಿ steel operated new model, counter shaft, ಇದು ಗ್ರೀಸ್ ಸಿಸ್ಟಮು, ಇದೆಲ್ಲ ಕೂಡಿಬಿಟ್ರೆ ನಿಮಗೆ 1.45 ಬೀಳುತ್ತೆ.
ಹಾಂ ಹಾಂ okay. ಹಾಂ ಹಾಂ okay ಓಕೆ.
ಸಬ್ಸಿಡಿ ಗೌರ್ಮೆಂಟು ಕೊಡೋದ್ರ ಒಂದು 37,500 ರೂಪಾಯಿ ಸಬ್ಸಿಡಿ ಕೊಡ್ತಾರೆ.
ಹಾಂ ಹಾಂ
ಇವಾಗ ರೈತರಿಗೆ ಅನುಕೂಲ ಆಗಲಿ ಅಂತ ಸಬ್ಸಿಡಿ ಇಲ್ಲದೇ ಇದ್ರೂ ಕೂಡ ರೈತರಿಗೆ ನಾವು ಸಬ್ಸಿಡಿ ಲೆಸ್ ಮಾಡಿ ಕೊಡ್ತಾ ಇದ್ದೀವಿ.
ಅಂದರೆ ಎಷ್ಟಕ್ಕೆ ಸಿಗುತ್ತೆ ಸರ್ ಇದು?
ಇದು ಈಗ 1,05,000 ರೂಪಾಯಿ ಕೊಡ್ತಾ ಇದ್ದೀವಿ ಸರ್ ನಾವು.
ಸ್ಟೀಲಿಂದು?
ಸ್ಟೀಲಿಂದು pure steel, pure operated, high quality material ಅದು.
ಓ super. Okay super.
ಇದ್ರ ಜೊತೆಗೆ 4 ಕಾಳಿನ ನಿಮಗೆ ಬಟ್ಲ ಕೊಡ್ತೀವಿ, ಒಂದು ಬ್ರಷ್ ಸೆಟ್ ಕೊಡ್ತೀವಿ, 4 ಯಾವುದೇ ಕಾಳಿನೂ ತಗೋಬೋದು ಅವರು ಸರ್.
ಓಕೆ.
ಈಗಾಗಲೇ ನಮ್ಮ ಬೆಳಗಾವಿ ಜಿಲ್ಲೆ, ಗದಗು, ರಾಣೆಬೆನ್ನೂರು, ಹಾವೇರಿ, ಬಾಗಲಕೋಟೆ, ಬಿಜಾಪುರ, ಹೂವಿನಹಿಪ್ಪರಿಗೆ ನಮ್ಮದಲ್ಲಿ ಬ್ರಾಂಚ್ ಇದೆ.
ಹಾಂ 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 ಹಾಂ
ಆಲ್ ಓವರ್ ಕರ್ನಾಟಕದಾಗ ಟೋಟಲ್ 8 ಡಿಸ್ಟ್ರಿಕ್ದಲ್ಲಿ ನಮ್ಮ Kurgi ವರ್ಕ್ ಮಾಡ್ತಾ ಇದ್ದಾವೆ.
Okay sir, thank you, thank you sir, thank you so much.
ಸ್ಟ್ಯಾಂಡರ್ಡಾಗಿ work ಮಾಡ್ತಾ ಇದ್ದಾವೆ, ಏನು ತೊಂದರೆ ಇಲ್ಲ sir. Okay, thank you sir, thank you, thank you.
ಧನ್ಯವಾದಗಳು ಮಾಹಿತಿಯನ್ನು ತಿಳಿಸ್ಕೊಟ್ಟಿದ್ದಕ್ಕೆ.